ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಪ್ರಪಂಚದ ಅತಿ ದೊಡ್ಡ ಹಾಗೂ ಮೊದಲ ಇಸ್ಲಾಮಿಕ್ ಡಿಜಿಟಲ್ ಬ್ಯಾಂಕ್ ಪ್ರಾಜೆಕ್ಟ್ ಆದ Sidra Chain (Sidra Chain) ಅಥವಾ ಸಿದ್ರಾ ಬ್ಯಾಂಕ್ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನೀವೇನಾದರೂ ಕ್ರಿಪ್ಟೋ ಮೈನಿಂಗ್ನಲ್ಲಿ ಆಸಕ್ತಿ ಹೊಂದಿದ್ದರೆ ಅಥವಾ ಫ್ಯೂಚರ್ನಲ್ಲಿ ಬಿಟ್ಕಾಯಿನ್ ತರಹದ ದೊಡ್ಡ ಪ್ರಾಜೆಕ್ಟ್ ಮಿಸ್ ಮಾಡ್ಕೋಬಾರದು ಅಂದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲನೆಯದಾಗಿ, ಏನಿದು Sidra Chain? ಯಾಕೆ ಇದಕ್ಕೆ ಇಷ್ಟೊಂದು ಹೈಪ್ ಇದೆ? ನೋಡಿ, ಸಿದ್ರಾ ಬ್ಯಾಂಕ್ ಅನ್ನೋದು ಕತಾರ್ ದೇಶದ ಒಂದು ದೊಡ್ಡ ಪ್ರಾಜೆಕ್ಟ್. ಇವರು ಜಗತ್ತಿನಲ್ಲೇ ಮೊದಲ ಬಾರಿಗೆ Islamic decentralised bank concept ಅನ್ನು ತರ್ತಾ ಇದ್ದಾರೆ. ಇದರ ಅರ್ಥ ಏನು ಅಂದ್ರೆ, ಇದು ಬಡ್ಡಿರಹಿತ ಅಥವಾ ಇಂಟರೆಸ್ಟ್ ಫ್ರೀ ಬ್ಯಾಂಕಿಂಗ್ ಸಿಸ್ಟಮ್ ಆಗಿದೆ. ಕ್ರಿಪ್ಟೋ ಕರೆನ್ಸಿ ಪ್ರಪಂಚದಲ್ಲಿ ಇದು ಒಂದು ಹೊಸ ಕ್ರಾಂತಿ ಅಂತಾನೆ ಹೇಳಬಹುದು. ಯಾಕಂದ್ರೆ ಬೇರೆ ಕಾಯಿನ್ಗಳಿಗೂ ಇದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಇದು ಬರೀ ಒಂದು ಟೋಕನ್ ಅಲ್ಲ, ಇದೊಂದು ಬ್ಯಾಂಕಿಂಗ್ ವ್ಯವಸ್ಥೆ. ಇದು ಹೇಗೆ ಕೆಲಸ ಮಾಡುತ್ತೆ? ಸ್ನೇಹಿತರೆ, ಸಿದ್ರಾ ಚೈನ್ನಲ್ಲಿ ಭಾಗವಹಿಸೋದು ತುಂಬಾ ಸುಲಭ. ನಾನು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಒಂದು ರೆಫರಲ್ ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ರಿಜಿಸ್ಟರ್ ಆಗಬಹುದು. ರಿಜಿಸ್ಟರ್ ಆದ್ಮೇಲೆ ಪ್ರತಿ 24 ಗಂಟೆಗೆ ಒಮ್ಮೆ ನೀವು ಆಪ್ ಓಪನ್ ಮಾಡಿ ಅಲ್ಲಿರುವ ವ್ಯಾಲಿಡೇಟ್ ಬಟನ್ ಒತ್ತಬೇಕು. ಹೀಗೆ ಮಾಡಿದ್ರೆ ನಿಮಗೆ ದಿನಕ್ಕೆರಡು ಸಿದ್ರಾ ಕಾಯಿನ್, ಸೇಂಟ್ ಕಾಯಿನ್ಸ್ಗಳು ಸಿಗುತ್ತವೆ. ಇದು ಸಂಪೂರ್ಣ ಉಚಿತವಾಗಿದೆ, ಯಾವುದೇ ಹಣ ಹೂಡಿಕೆ ಮಾಡುವ ಅವಶ್ಯಕತೆ ಇಲ್ಲ. ಈಗ ಎಲ್ಲರಿಗೂ ಕಾಡ್ತಾ ಇರೋ ಪ್ರಶ್ನೆ KYC ಬಗ್ಗೆ. ಸಿದ್ರಾ ಚೈನ್ನಲ್ಲಿ KYC process ಸ್ವಲ್ಪ ಸ್ಟ್ರಿಕ್ಟ್ ಆಗಿದೆ ಅಂತಾನೆ ಹೇಳಬಹುದು. ಯಾಕಂದ್ರೆ ಇದು ಬ್ಯಾಂಕಿಂಗ್ ಪ್ರಾಜೆಕ್ಟ್ ಆಗಿರೋದ್ರಿಂದ ರಿಯಲ್ ಅಥವಾ ಫೇಕ್ ಅಂತ ಚೆಕ್ ಮಾಡೋದು ಅವರಿಗೆ ತುಂಬಾ ಮುಖ್ಯ. ನೀವು ನಿಮ್ಮ ಪ್ರೊಫೈಲ್ನಲ್ಲಿ ನಿಮ್ಮ ನ್ಯಾಷನಲ್ ID ಅಥವಾ ಪಾಸ್ಪೋರ್ಟ್ ಅಪ್ಲೋಡ್ ಮಾಡಬೇಕು. ಅದಾದ ಮೇಲೆ P2P ಅಂದ್ರೆ peer to peer verification ಮಾಡಬೇಕಾಗುತ್ತೆ. ತುಂಬಾ ಜನಕ್ಕೆ ಈ ಹಂತದಲ್ಲಿ ಕನ್ಫ್ಯೂಷನ್ ಇದೆ. P2P ಅಂದ್ರೆ ನಿಮ್ಮ ಕಮ್ಯುನಿಟಿಯಲ್ಲಿರೋ ಬೇರೆ ಇಬ್ಬರು ವೆರಿಫೈಡ್ ಯೂಸರ್ಸ್ ನಿಮ್ಮನ್ನ ವೆರಿಫೈ ಮಾಡಬೇಕು. ಯಾವಾಗ ನಿಮ್ಮ KYC ಸಂಪೂರ್ಣವಾಗುತ್ತೋ ಆಗ ಮಾತ್ರ ನಿಮ್ಮ ಮೈನಿಂಗ್ ಆಗಿರೋ ಕಾಯಿನ್ಗಳು ಮೈನ್ನೆಟ್ಗೆ ಟ್ರಾನ್ಸ್ಫರ್ ಆಗುತ್ತವೆ. ಸೊ ಯಾರು ಇನ್ನೂ KYC ಮಾಡಿಲ್ಲವೋ ಆದಷ್ಟು ಬೇಗ ಮುಗಿಸಿಕೊಳ್ಳಿ. ಮುಂದಿನ ವಿಷಯ ಇದರ ಬೆಲೆ, ಪ್ರೈಸ್ ಪ್ರಿಡಿಕ್ಷನ್. ಎಲ್ಲರಿಗೂ ಕುತೂಹಲ ಇರೋದೇ ಇಲ್ಲಿ. ಒಂದು ಸಿದ್ರಾ ಕಾಯಿನ್ ಬೆಲೆ ಎಷ್ಟಾಗಬಹುದು? ನೋಡಿ, ಆಫಿಷಿಯಲ್ ಆಗಿ ಅವರು ಇನ್ನೂ ಬೆಲೆ ಅನೌನ್ಸ್ ಮಾಡಿಲ್ಲ. ಆದರೆ ಇದು ಕತಾರ್ನ ಪ್ರಾಜೆಕ್ಟ್ ಆಗಿರೋದ್ರಿಂದ ಮತ್ತು ಇದರ ಸಪ್ಲೈ ಲಿಮಿಟೆಡ್ ಆಗಿರೋದ್ರಿಂದ ಎಕ್ಸ್ಪರ್ಟ್ಸ್ ಪ್ರಕಾರ ಇದರ ಬೆಲೆ ತುಂಬಾ ಚೆನ್ನಾಗಿ ಇರುತ್ತೆ ಅಂತ ಹೇಳ್ತಿದ್ದಾರೆ. ಕೆಲವರು ಇದು ಲಾಂಚ್ ಆದಾಗ $1ನಿಂದ $10 ವರೆಗೂ ಇರಬಹುದು ಅಂತ ಊಹಿಸ್ತಾ ಇದ್ದಾರೆ. ಕೆಲವರು ಇದು $100ಗೂ ಹೋಗಬಹುದು ಅಂತಾರೆ. ಯಾಕಂದ್ರೆ ಇದು ಸ್ಟೇಬಲ್ ಕಾಯಿನ್ ತರಹ ವರ್ಕ್ ಆಗುತ್ತೆ. ಏನೇ ಆದ್ರೂ ನಾವು ಫ್ರೀ ಆಗಿ ಮೈನಿಂಗ್ ಮಾಡ್ತಾ ಇರೋದ್ರಿಂದ ನಮಗೆ ಸಿಗೋದು ಲಾಭನೇ ಹೊರತು ನಷ್ಟ ಏನೂ ಇಲ್ಲ.
ಇನ್ನೊಂದು ಮುಖ್ಯ ವಿಷಯ ಏನಂದ್ರೆ, Sidra Chain team ಅವರು ತಮ್ಮದೇ ಆದ ಬ್ಲಾಕ್ ಚೈನ್, ವಾಲೆಟ್ ಮತ್ತು ಎಕ್ಸ್ಚೇಂಜ್ ಅನ್ನು ಕೂಡ ಡೆವಲಪ್ ಮಾಡ್ತಾ ಇದ್ದಾರೆ. ಇದು ಲಾಂಚ್ ಆದ ಮೇಲೆ ನಾವು ನಮ್ಮ ಕಾಯಿನ್ಗಳನ್ನ ಅಲ್ಲಿ ಟ್ರೇಡ್ ಮಾಡಬಹುದು ಅಥವಾ ಬೇರೆ ಕರೆನ್ಸಿಗೆ ಬದಲಾಯಿಸಿಕೊಳ್ಳಬಹುದು. ಕೊನೆಯದಾಗಿ ಸ್ನೇಹಿತರೆ, ಕ್ರಿಪ್ಟೋ ಮೈನಿಂಗ್ನಲ್ಲಿ ತಾಳ್ಮೆ ಅಥವಾ ಪೇಷನ್ಸ್ ತುಂಬಾ ಮುಖ್ಯ. ಬಿಟ್ಕಾಯಿನ್ ಬಂದಾಗಲೂ ಜನ ಹೀಗೆ ಅನ್ಕೊಂಡಿದ್ರು, ಆದ್ರೆ ಇವತ್ತು ಅದರ ಬೆಲೆ ಕೋಟಿಗಟ್ಟಲೆ ಇದೆ. ಹಾಗೆ Sidra Chain ಕೂಡ ಫ್ಯೂಚರ್ನಲ್ಲಿ ದೊಡ್ಡ ಅಸೆಟ್ ಆಗೋ ಚಾನ್ಸಸ್ ಇದೆ. ಸೊ ಇನ್ನು ಯಾರಾದ್ರೂ ಜಾಯಿನ್ ಆಗಿಲ್ಲ ಅಂದ್ರೆ ತಡ ಮಾಡಬೇಡಿ. ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿರೋ ಲಿಂಕ್ ಬಳಸಿ ಇವತ್ತೇ ಜಾಯಿನ್ ಆಗಿ ಮೈನಿಂಗ್ ಶುರು ಮಾಡಿ. ನಿಮಗೆ ಏನಾದ್ರೂ ಡೌಟ್ ಇದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕೇಳಿ, ನಾನು ಉತ್ತರಿಸ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ಮರೀದೆ Sudeeptd ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.